ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ನಿಮ್ಗೆ? ಏನಿಲ್ಲ ನಿಮ್ಗೆ? ನಿಮ್ಗೆ ಏನಿಲ್ಲ? ಏನಿದೆ ಮಣ್ಣು ನಿಮ್ಗೆ? ಏನಿದೆ ನಿಮ್ಗೆ? ನಾಚಿಕೆ ಆಗಲ್ವಾ ಇಲ್ಲಿ ವ್ಯಾಪಾರ ಮಾಡೋದಿಕ್ಕೆ? ಕಚ್ಚಡ ಆಗಲ್ಲ.
ಏಯ್, ಬಂದೇನ್ ಮಾಡ್ಬೇಡ ಕೊಡು, ಕನ್ನಡ ಬಳಸು.
ಏನ್ ಬಾ ಇಲ್ಲಿ, ಬಾರೋ ಇಲ್ಲಿ, ಬಾರೋ ಇಲ್ಲಿ.
ಬಂದ್ ಮಾಡ್ಬೇಡ, ಕನ್ನಡ ಬಳಸು.
ಬಾ ಇಲ್ಲಿ.
ಏನೋ ಇದು?
ಅವರು ಕನ್ನಡ ಆರ್ಡರ್ ಕೊಟ್ಟವ್ರೆ, ಅವ್ರು ಬರ್ಬೇಕು, ಅವ್ರು ತೆಗ್ದು ಹಾಕ್ಬೇಕು.
ಫಸ್ಟ್ ತೆಗಿ ಅಲ್ಲಿವರೆಗೂ.
ಮೇಲ್ ನೋಡ್ರಿ ಅಲ್ಲಿ ಏನದು? ನೀವು ಅಲ್ಲಿ ಅಲ್ಲಿ ಮೇಲೆ ನೋಡ್ರಿ.
ಇಷ್ಟು ದಿನ ವ್ಯಾಪಾರ ಮಾಡ್ತವ್ರೆ, ಹಾ, ಎಲ್ಲ ಸವಲತ್ತುಗಳು ಬೇಕು ಇವ್ರಿಗೆ.
ಇಲ್ಲಿ ಬಂದಿರೋದಿಲ್ಲಿ ಇವ್ರ ಕೆಲಸ ಅನ್ನ ಹುಟ್ಟಿಸ್ಕೊಳಕ್ ಬಂದಿದ್ದಾರೆ.
ನೋಡಿ ಸ್ನೇಹಿತರೆ, ಒಂದೇ ಒಂದು ಅಕ್ಷರ ಕೂಡ ಕನ್ನಡ ಬಳಸಿಲ್ಲ.
ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಬಂದ್ ಮಾಡ್ಕೊಂಡವ್ರೆ. ಕನ್ನಡ ನಾಚಿಕೆ ಒಂದು ಆದೇಶ. ಇವನ್ ಯಾರು? ಇವನು ಬಿಬಿಎಂಪಿ ಅಧಿಕಾರಿ ಇಲ್ಲಿಗೆ ಈ ಈ ಲಿಮಿಟ್ ಬರ್ತಕ್ಕಂಥವನು. ಏ ಮಂದಣ್ಣ, ಬಾ, ಏನು ಮಾಡ್ಬೇಡ ಬಾ, ಬೇಡ ಬಾ, ಏ ಬೇಡ ಬಾಪ. ಹಾ, ನಾಚಿಕೆ ಮಾನ ಮರ್ಯಾದೆ ಇಲ್ಲ ಇಲ್ಲಿ. ಇಷ್ಟು ಜನ ಇಲ್ಲಿ ಸರ್ಕಾರ ಕೇಳೋರು ಇಲ್ಲ ಇಲ್ಲಿ. ಇಲ್ಲಿ ಜೊತೆಗೆ ಬಂದು ಇಲ್ಲಿ ಬಿಬಿಎಂಪಿ ಅಧಿಕಾರಿ ನಾಚಿಕೆ ಕೆಟ್ಟವನು ಯಾರೋನು ಇಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಮರ್ಯಾದೆ ಇಲ್ವೇನ್ರಿ ನಿಮ್ಗೆ? ಕಾಣಿಸ್ತಾ ಇಲ್ವೇನ್ರಿ ಇವೆಲ್ಲ? ನಿಮ್ ಕೈಲಿ ಆಗಲ್ಲ ಅಂದ್ರೆ ಕೆಳಗಿಳಿದು ಬರ್ರಿ, ತೋರಿಸ್ತೀವಿ ನಾವೇನು ಅಂತಂತ ಹೇಳಿ ಅಧಿಕಾರದಲ್ಲಿ ಇದ್ಕೊಂಡು. ಆ ಏನ್ ನೋಡಿ ಇವ್ರು ಈ ಕಡೆನೂ ತೋರ್ಸಪ್ಪ ಅಲ್ಲಿ ಮೇಲ್ಗಡೆ. ಇವತ್ತು ಇಡೀ ಬೆಂಗಳೂರಲ್ಲಿ ಒಂದು ಅಭಿಯಾನ ನಡೀತಾ ಇರ್ತಕ್ಕಂಥದ್ದು ಕನ್ನಡ ಬಳಕೆ ನೋಡಿ. ಈ ತರ ಮಾಡಿ ಇಲ್ಲಿ ಬಂದು ಇವ್ರ ಕರೆಂಟು ನಮ್ದು, ನೀರ್ ನಮ್ದು, ಸರ್ಕಾರ ಕೊಡ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ಬಳಸ್ಕೊಂಡು ಬಾಗಿಲು ಹಾಕೊಂಡಿದ್ದಾರೆ, ನಾಚಿಕೆ ಕೆಟ್ಕೊಂಡು ಇಡೀ ಡೋರ್ ಕ್ಲೋಸ್ ಮಾಡ್ಕೊಂಡಿದ್ದಾರೆ ನೋಡಿ.
ಡೋರ್ ಕ್ಲೋಸ್ ಮಾಡ್ಕೊತಾರ ಎದುರುಕ್
ಡೋರ್ ಡೋರ್ ಕ್ಲೋಸ್ ಮಾಡ್ಕೊಂಡಿದ್ದಾರೆ.
ಕನ್ನಡ ಬಳಕೆ ಮಾಡಕ್ಕಾಗೋದಿಲ್ಲ
ಕನ್ನಡ ಬಳಸಕ್ ಏನಾಗಿದೆ ಇವ್ರಿಗೆ?
ಕರ್ಸಿರಿ, ಓನರ್ ಯಾರು?
ಸರ್ಜಾಪುರ ರೋಡು, ಸರ್ಜಾಪುರ ತಾನೇ ಅದು?
ಹಾ ಸರ್, ದೇವನಹಳ್ಳಿ ರೋಡ್.
ಸರ್ಜಾಪುರನ ಬೀಸ್ನಹಳ್ಳಿ ಸರ್ಜಾಪುರ ರೋಡ್ ಅಲ್ಲಿ ಇರ್ತಕ್ಕಂಥವ್ರು ಮೆಜಾರಿಟಿ ಇಂಗ್ಲಿಷ್ ಬಳಸ್ಕೊಂಡಿದ್ದಾರೆ ಅನ್ನೋ ದಿವಸ ಬರ್ತೀವಿ ಎರಡು ಮೂರು ದಿನದಲ್ಲಿ ಅಲ್ಲಿಗೂ. ಅಷ್ಟ್ರಲ್ಲಿ ನೀವೆಲ್ಲ ಬದಲಾವಣೆ ಮಾಡ್ಕೋಬೇಕು.
ಹಾ, ಡೆಕತ್ಲಾನು ನೀವು ಹೊಡಿ. ಇಲ್ಲಿ ನೋಡಿ, ಇಲ್ಲಿ ನೀವು
ಇಲ್ಲಿ ನೋಡಿ, ಇಲ್ಲಿ ಕೇಳ್ರಿ, ಇಲ್ಲಿ ಬರೀ ಹೊರಗಡೆ ಮಾತ್ರ ಅಲ್ಲ, ಒಳಗಡೆನೂ ಕನ್ನಡ ಇರ್ಬೇಕು. ಶೇಕಡ ಎಪ್ಪತ್ ಪರ್ಸೆಂಟ್ ನೋಡಿ, ಅಲ್ಲಿ ಮೂಲೆಯಲ್ಲಿ ಮಾತ್ರ ಕನ್ನಡ ಹಾಕಿದಾರೆ,
ಅದು ಬಿಟ್ರೆ ಅಲ್ಲಿ ನೋಡಿ, ಅಲ್ಲಿ ಮೂಲೆ ಲಾಸ್ಟ್ ಮೂಲೆಯಲ್ಲಿ ಹಾಕಿದಾರೆ ನೋಡಿ.
ಒಂದ್ ಇಂಗ್ಲಿಷ್ ಇರ್ಲಿ, ಒಂದ್ ಕನ್ನಡ ಒಂದ್ ಇಂಗ್ಲಿಷ್, ಒಂದ್ ಕನ್ನಡ ಒಂದ್ ಇಂಗ್ಲಿಷ್ ಮಾಡ್ಬೇಕಲ್ವಾ? ಮಾಡ್ಬೇಕಲ್ವಾ ಒಂದ್ ಕನ್ನಡ ಒಂದ್ ಇಂಗ್ಲಿಷ್?
ಮಾಡ್ಬೇಕಲ್ಲ, ಹೊರಗಡೆ ಹಾಕ್ಬೋದಲ್ಲ ಇಲ್ಲಿ.
ಮತ್ತೆ ಇಲ್ಲಿ ಮೇಲ್ಗಡೆ ಇಲ್ಲಿ ಇಂಗ್ಲಿಷ್ ಹಾಕಿದ್ರಲ್ವಾ ನೋಡಿ ಅಪ್ಪ, ಮೂಲೆಯಲ್ಲಿ ಒಂದ್ ಕಡೆ ಕನ್ನಡ ಬಿಟ್ರೆ ಒಳಗಡೆ ಒಳಗಡೆ ಕನ್ನಡ ಹಾಕಿಲ್ಲ.
ಮೂಲೆಯಲ್ಲಿ ಒಂದೇ ಕಡೆ ಕನ್ನಡ ಹಾಕಿರೋದು.
ಇಲ್ಲೆಲ್ಲ ನೀಟಾಗಿ ನೋಡಿ, ಇದು ಒಂದ್ ಸೈಡ್ ಕನ್ನಡ, ಒಂದ್ ಸೈಡ್ ಇದು, ಒಂದ್ ಸೈಡ್ ಕನ್ನಡ, ಒಂದ್ ಸೈಡ್ ಹಾಕೊಳ್ಳಿ, ಬೇಡ ಅಂತ ಹೇಳಲ್ಲ.
ಇದೆಲ್ಲ ಪೂರ್ತಿ ಇಂಗ್ಲಿಷು.
ಕನ್ನಡ ಬಳಸಕ್ಕಾಗಿಲ್ವಾ? ಗಂಟು ಮೂಟೆ ಕಟ್ಕೊಂಡು ನಿಮ್ಮ ರಾಜ್ಯಕ್ಕೆ ಹೋದ್ರಿ
ನೋಡಪ್ಪ, ನಿಮ್ಗೆ ಇನ್ನೊಂದು ವಾರ ಟೈಮ್.
ಪಾಪ ಇವ್ರು.
ಅಷ್ಟೇ.
ಮೊಬೈಲ್ ರೆಕಾರ್ಡ್ ಮಾಡ್ತೀಯನಾ?
ಕನ್ನಡದವ್ರು ಕೆಲಸ ಕೊಡಬೇಕು, ಕನ್ನಡ ಬಳಸ್ಬೇಕು, ಇವೆರಡೇ ನಮ್ದು. ಹ್ಮ್
ಕನ್ನಡ ಹಾಕಕ್ ಯೋಗ್ಯತೆ ಇಲ್ಲ ನಿಮ್ಗೆ. ಆ ಬಂದು ನಿಧಾನಕ್ಕೆ ಬಳ್ಳಿಗೆ ಇದ್ ಮಾಡ್ತೀರಾ ನೀವು?
ಇದಕ್ಕೆಲ್ಲ ಲಾಯಕ್ಕು
ನಾಚಿಕೆ ಆಗಲ್ಲ ನಿಮ್ಗೆ?
ಅರೇ, ಎಲ್ಲಿದ್ದ ಅನ್ನ ತಿಂತಾ ಇರೋದು? ಎಲ್ಲಿದ್ದ ಅನ್ನ ತಿಂತಾ ಇರೋದು ನೀವು?
ನಿಮ್ಗೆ
ನಿಮಗೆ ದುಡಿಮೆ ಮಾಡಕ್ಕೆ ಎಲ್ಲದಕ್ಕೂ ಕನ್ನಡ ಬೇಕು, ಕರ್ನಾಟಕ ಬೇಕು ನಿಮಗೆ.
ಇಂಗ್ಲಿಷ್ ಏನ್ ಒಳಗಡೆ ಎಲ್ಲ ಆಡ್ರಿ, ಏನ್ ಆಡ್ರಿ?
ಸಾರ್, ನಾವ್ ಬಂದ್ಮೇಲೆ ಮಾಡ್ಬೇಕವ್ರು.
ಹಿಂದೆ ಬರ್ತೀಯ? ಒಳಗಡೆ ಒಂಚೂರು ಕನ್ನಡ ಹಾಕೋದಕ್ಕಾಗಲ್ಲ ನಿಮ್ ಕೈಲಿ.
ಎಲ್ಲಿದಪ್ಪ ಕನ್ನಡ ಎಲ್ಲಿದೆ ತೋರ್ಸಪ್ಪ.
ಹಾ, ಏ ತೋರ್ಸಪ್ಪ, ನೀನೇ ತೋರ್ಸಪ್ಪ.
ಎಲ್ಲಿದೆ ತೋರ್ಸು. ಅದೆಲ್ಲ ಮೂಲೆಯಲ್ಲಿ ಹಾಕಿದ್ದ ಕಾಣುತ್ತಾ ಅದು? ಮೂಲೆಯಲ್ಲಿ ಹಾಕಿರೋದು.
ಅರವತ್ತು ಪರ್ಸೆಂಟ್. ಹಾ,
ಯಾರು ಇನ್ಚಾರ್ಜ್ ಮ್ಯಾನೇಜರ್?
ಫೋಟೋ ಏನಕ್ಕೆ ತಗೊಳಕ್ ಹೋದೆ ನೀವು? ಫೋಟೋ ಏನಕ್ಕೆ ತಗೊಳಕ್ ಹೋದ್ರಿ?
ಯಾವ ಸೀಮೆ ಕನ್ನಡಿಗರಪ್ಪ ನೀವು?
ವಿಡಿಯೋ ಮಾಡ್ಕೊಳಕ್ ಹೋದ್ರಾ?
ಏನ್ ಏನ್ ಕನ್ನಡಿಗ ನೀವು? ಈಗ ನಾನು ಹೇಳ್ತಾ ಇದ್ದೀನಿ ಕನ್ನಡ ಹಾಕು ಅಂತ, ನೀವ್ ಯಾಕೆ ಹಾಕ್ತಾ ಇಲ್ಲ?
ಎಲ್ಲ ಅದನ್ನೇ ಹೇಳೋದು ಗುರು.
ರೆಕಾರ್ಡ್ ಮಾಡ್ಕೊಡ್ತಾ ಇದ್ದೆ ನೀನು, ರೆಕಾರ್ಡ್ ಅಲ್ಲಿ ಇರುತ್ತೆ. ನೀನ್ ನಮ್ಗೆ ಎಲ್ಲ ಇಂಥವೇ ಮಾಡಿ, ನೀವು ಇಂಥವೇ ಮಾಡಿ.
ಏ ನೋಡ್ರಿ, ಒಳಗಡೆನೂ ಅಷ್ಟೇ, ಒಳಗಡೆನೂ ಕನ್ನಡ ಇರ್ಬೇಕು, ಒಳಗಡೆನೂ ಇರ್ಬೇಕು.
ಎಲ್ಲ ಕಡೆ ಕನ್ನಡ ಇರ್ಬೇಕು.
ಶರ್ಟ್ ಮೇಲೂ ಕನ್ನಡ ಇರ್ಬೇಕು.
ಏ ಇಲ್ಲಿ ಇಲ್ಲಿ ಕೇಳಿ, ಒಳಗಡೆ ನಿಮ್ದು ಇದಿದೆಯಲ್ಲ, ಇದು ಇದೆಲ್ಲ ಕಂಪ್ಲೀಟ್, ಅಲ್ಲೂ ಕನ್ನಡ ಇರ್ಬೇಕು, ಹೊರಗಡೆನೂ ಅರವತ್ತು ಪರ್ಸೆಂಟ್ ಕನ್ನಡ. ಆಯ್ತಾ? ನಿಮ್ಗೆ ಇನ್ನೊಂದು ವಾರ ಟೈಮು
ಇಲ್ಲೇ ಇಲ್ಲಿ ಏನೇನಿದೆಯೋ ಪ್ರತಿಯೊಂದು ಒಂದ್ ಸೈ ಒಂದು ಕನ್ನಡ, ಇಂಗ್ಲಿಷ್, ಕನ್ನಡ, ಇಂಗ್ಲಿಷ್ ನೋಡಿ.
ಇರ್ಬೇಕು, ಕನ್ನಡ ಇರ್ಬೇಕು.
ಇಲ್ಲೆಲ್ಲ ನೋಡಿ.
ಒಂದ್ ವಾರ ಟೈಮ್ ಅಪ್ಪ, ಒಂದ್ ವಾರ ಟೈಮ್ ಸಿದ್ದು.
ಒಳಗಡೆ ಶಾಪ್ ಅವ್ರು ಯಾರಿದ್ದಾರೆ ನಿಮ್ಗೆ? ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ಇರೋ ಮ್ಯಾನೇಜರ್.
ಇಲ್ಲೆಲ್ಲ ಪೂರ್ತಿ ನೋಡಿ, ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಅರವತ್ತು ಪರ್ಸೆಂಟ್ ಇಲ್ಲಿ ವ್ಯಾಪಾರ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ, ಇಲ್ಲಿ ಬದುಕು ಕಟ್ಕೊಂಡಿದ್ದಾರೆ. ಇವರು ಕನ್ನಡ ಬೇಡ.